ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನು ಒಂದು ವಿಶೇಷವಾದ ಸ್ಥಳಕ್ಕೆ ಕರೆದೊಯ್ಯುತ್ತಿದ್ದೇನೆ. ಅದು ಎಲ್ಲಿ, ಏನು ಎಂಬ ಎಲ್ಲ ಸಂಗತಿಗಳನ್ನು ನಿಧಾನವಾಗಿ ತಿಳಿದುಕೊಳ್ಳೋಣ. ಇಲ್ಲಿ ಈಗ ಈ ವರ್ಷದ ಎರಡನೇ ಸುತ್ತಿನ ಮಳೆ ಸುರಿಯುತ್ತಿದೆ. ಮೊದಲ ಸುತ್ತಿನ ಮಳೆ ಮೇದಲ್ಲೇ ಶುರುವಾಗಿ ಒಂದಿಷ್ಟು ದಿನ ಹುಯ್ದು ಮುಂದೆ ನಾಪತ್ತೆಯಾಗಿ ಈಗ ಮತ್ತೆ ಸುರಿಯುತ್ತಿದೆ. ಸುರಿಯುತ್ತಿರುವ ಮಳೆಗೆ ಗಿಡ ಮರಗಳೆಲ್ಲ ತೊಯ್ದು ಒದ್ದೆಯಾಗಿ ನಿಂತಿವೆ. ಮಣ್ಣೊಳಗಿನ ಬೀಜ ಮೊಳೆತು ಹಸಿರು ತನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳುತ್ತಿದೆ. ಈಗ ಇಂಥ ರಸ್ತೆಯಲ್ಲಿ ಹೋಗುವುದೇ ಒಂಥರ ಖುಷಿ. ಹಸಿರನ್ನು ನಮಗೇ ಅಂಟಿಸಿಕೊಂಡು ಹೋಗುತ್ತಿರುವ ಅನುಭವವಾಗುತ್ತಿದೆ. ಮನಸ್ಸಿನಲ್ಲಿ ನಾವೇ ಹಸಿರಾಗಿದ್ದೇವೇನೋ ಎಂಬ ಭಾವನೆಯೂ ಮೊಳೆಯುತ್ತಿದೆ. ಇದು ಪಶ್ಚಿಮ ಘಟ್ಟದ ಅಂಚಿನ ಪ್ರದೇಶ. ಕಾಡು ಹೇರಳವಾಗಿದೆ. ವಿವಿಧ ಬಗೆಯ ಅಪರೂಪದ ಗಿಡಮರಗಳನ್ನು ನಾವಿಲ್ಲಿ ಕಾಣಬಹುದು. ಸದಾ ಹಸುರಿನಿಂದ ಕೂಡಿರುವ ಕಾಡು ಇದು. ತುಂಬಾ ತರದ ಹಕ್ಕಿ ಪಕ್ಷಿಗಳು ಇಲ್ಲಿ ಕಾಣಸಿಗುತ್ತವೆ. ಅದೆಷ್ಟೋ ವಿಚಿತ್ರವಾದ ಕೀಟಗಳನ್ನು ನೋಡಬಹುದು. ಆದರೆ ಕಾಡು ಪ್ರಾಣಿಗಳ ಇರುವಿಕೆ ಇಲ್ಲಿ ತೀರಾ ಕಮ್ಮಿ. ಕೆಲವು ಕಡೆ ರಸ್ತೆ ಹಾಳಾಗಿರುವುದರಿಂದ ಇಲ್ಲಿ ನಿಧಾನ ಸಾಗಬೇಕು. ಇಲ್ಲಿ ಇನ್ನು ಅನೇಕ ಮನೆಗಳಿಗೆ ಇಂಥ ಮಣ್ಣಿನ ರಸ್ತೆಯಲ್ಲಿ ಹೋಗಬೇಕಾದ ಅನಿವಾರ್ಯತೆ ಇದೆ. ಅದಕ್ಕೆ ಮುಖ್ಯವಾದ ಕಾರಣ ಮನೆಗಳೆಲ್ಲ ದೂರ ದೂರ ಇರುವುದು. ಹಿಂದೆ ಈ ಪ್ರದೇಶದಲ್ಲಿ ಇನ್ನೂ ದಟ್ಟವಾದ ಕಾಡಿತ್ತು. ಆದರೆ ಈಗ ಇಷ್ಟಾದರೂ ಇರುವುದು ನಮ್ಮ ಪುಣ್ಯ. ನಾನು ನಿಮ್ಮನ್ನು ಕರೆದೊಯ್ಯುತ್ತಿರುವ ಸ್ಥಳ ಹತ್ತಿರದಲ್ಲೇ ಇದೆ. ಅಲ್ಲಿಗೆ ಹೋಗಲು ಇಲ್ಲೇ ಹೊರಡಬೇಕು. ಇಲ್ಲಿ ರಸ್ತೆ ಹಿಂದಿನಷ್ಟು ಸರಾಗವಾಗಿಲ್ಲ. ಬಹಳಷ್ಟು ಕಡೆ ಖರಾಬೆದ್ದು ಹೋಗಿದೆ.
ಈ ಮಲೆನಾಡಿನ ಪ್ರದೇಶಗಳೆಲ್ಲ ಹೀಗೆ ರಸ್ತೆಗಳನ್ನು ಮಾಡಿದರೂ ಕೂಡ ತುಂಬ ವರ್ಷ ಬಾಳಿಕೆ ಬರುವುದಿಲ್ಲ. ಮಳೆಯ ರಭಸಕ್ಕೆ ರಸ್ತೆಗಳು ಹಾಳಾಗಿ ಹೋಗ್ತವೆ. ಆದರೂ ಸರ್ಕಾರ ಮಾಡ್ತಾ ಇರ್ತದೆ, ಅದು ಹಾಳಾಗ್ತಾ ಇರ್ತದೆ. ನಾವು ಅದರಲ್ಲೇ ಓಡಾಡೋದು ಇಲ್ಲಿಯ ಸ್ಥಳೀಯರ ದಿನನಿತ್ಯದ ವಾಡಿಕೆಯಾಗಿಬಿಟ್ಟಿದೆ.
ತಲುಪಬೇಕಾದ ಸ್ಥಳ ಬಂದೇ ಬಿಡ್ತು. ಇದು ಭರಣಿ ನರ್ಸರಿ. ಯಾರೋ ಒಬ್ಬ ವ್ಯಕ್ತಿ ನಡೆಸುತ್ತಿರುವುದಲ್ಲ, ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆ ಇದನ್ನು ನಡೆಸುತ್ತಿದೆ.
ಇದು ಭರಣಿ ನರ್ಸರಿಯ ಹೊರಗಿನ ನೋಟ. ನಾವೀಗ ಒಳಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಒಳಗೆ ಏನೇನು ಗಿಡಗಳಿವೆ, ಇದನ್ನೆಲ್ಲ ಇಲ್ಲಿಯ ವಿಶೇಷತೆಗಳೇನು ಹೇಳೋದನ್ನೆಲ್ಲ ಇಲ್ಲಿಯ ಸಿಬ್ಬಂದಿಗಳಿಂದ ನಾವು ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ರಿಗೂ. ಇದು Forest ಇಲಾಖೆ ನಡೆಸುವಂಥ ಒಂದು ನರ್ಸರಿ. ಒಂದಿಷ್ಟು ವಿಶೇಷತೆಗಳಿಂದ ಒಡಗೂಡಿರೋದ್ರಿಂದ ನಾನು ಇಲ್ಲಿ ಬಂದಿದ್ದೇನೆ. ಏನು ಎತ್ತ ಎನ್ನುವುದನ್ನು ಇಲ್ಲಿರುವಂಥ ಅಧಿಕಾರಿಗಳ ಹತ್ತಿರ ಕೇಳ್ತಾ ಮತ್ತು ಇದನ್ನು ಕಣ್ಣಾರೆ ನೋಡ್ತಾ ನಾವು ಹೋಗೋಣ. ಬಾಯರೇ ನಮಸ್ಕಾರ, ನಿಮ್ಮ ಹೆಸರು?
ತಾರಾ ಮಡಿವಾಳ್, ಬೀಟ್ ಫಾರೆಸ್ಟರ್.
ನಾನು ಪ್ರತಿ ವರ್ಷ ಇದನ್ನು ಹೆಚ್ಚಾಗಿ ನೋಡ್ಲಿಕ್ಕೆ ಬರುತ್ತೆ. ಈ ನರ್ಸರಿಯ ಈ ವಿಶೇಷತೆಗಳಿಂದಾಗಿ ನಾನು ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಸ್ಥಳೀಯವಾಗಿರುವ ಬೆಳೆಯತಕ್ಕಂಥ ಗಿಡಗಳನ್ನು ನೀವು ಬೆಳೆಸ್ತಾ ಇದ್ದೀರಿ. ಇದು ಎಷ್ಟು ವರ್ಷದಿಂದ ಬೆಳೆಸ್ತಾ ಇದ್ದೀರಿ ನರ್ಸರಿ?
6 ವರ್ಷ ಆಯ್ತು ಇವಾಗ.
ನೀವು ಇಲ್ಲಿ ಏನೇನು ಗಿಡಗಳನ್ನು ಬೆಳೆಸ್ತೀರಿ ಅಂತ ನಾನು ಸ್ವಲ್ಪ ತೋರಿಸ್ಬೋದಾ? ನೀವು ಸ್ಥಳೀಯವಾಗಿ ಬೆಳೆಸೋದಂತ?
ಸ್ಥಳೀಯವಾಗಿ ಇದು ಬರಣಗಿ ಸಿಗತ್ತೆ ನಮಗೆ. ಬರಣಗಿ, ಗಂಧಗರ್ಗಿ ಅಂತೇಳಿ ಇದು ತುಂಬಾ ಹೈಟ್ ಮರ ಆಗುತ್ತೆ ಇದು.
ಇದು.
ಅನಂತರ ಇದು ಕಾಯ್ಗರ್ಗಿ ಅಂತ ಹೇಳ್ಬಿಟ್ಟು, ಇದು ಹೊಳೆ ಮತ್ತಿ.
ಹೊಳೆ. ಈ
ಆನಂತರ ಇದು ಹೆದ್ದಿ.
ಹೆದ್ದಿ ಮರ.
ಹಾ, ಹೆದ್ದಿ ಮರ ಇದು.
ಹೌದು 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 ಹೌದು.
ಹಾ, ಇದು ಕಲಮು.
ಕೆತ್ತನೆಗೆಲ್ಲ ಬರ್ತದೆ ಅದು ನಿಮ್ಮ ಕಲಂ ಹೇಳೋದನ್ನ.
ಹಾ, ಪೀಠ. ಹಾ
ಈ ಕಡಲ್ ಕೆತ್ತಲಿಕ್ಕೆ ಮೊದಲು ಇದನ್ನೇ ಉಪಯೋಗಿಸ್ತಿದ್ರು.
ಹಾ
ಈಗ ಔಷಧೀಯ ಗಿಡಗಳನ್ನು ಮತ್ತೇನಾದ್ರೂ ಉಂಟಾ ನಿಮ್ಮಲ್ಲಿ ಇಲ್ಲಿ?
ಹಾ, ಔಷಧಿ ಗಿಡಗಳಂತ ಇದಾವೆ.
ಹಾಂ
ಇದು ಕೌಲ್ ಅಂತೇಳಿ ಬೆಳೆಸಿದೀವಿ. ಅದು ಔಷಧಿಗೂ ಬರುತ್ತೆ ಮತ್ತೆ ಈಗ ಪ್ರಾಣಿಗಳಿಗೂ ಅದು ಉಪಯೋಗ ಇದೆ.
ಹಾಂ ಹಾಂ ಹೌದು. ಈಗ ಹೌದು, ಈಗ ತೀರಾ ಅಪರೂಪವಾದಂಥ ಗಿಡನೂ ಹೌದು. ಇದು ಕೌಲ್ ಗಿಡ ಇದು. ಈ ನೇರಳೆ.
ಇದು ನೇರಳೆ ಮರ. ಹಾ, ನೇರಳೆ ಗಿಡ ಇದು.
ಹಾಂ
ಇದರಲ್ಲೂ ಅಂದ್ರೆ ತುಂಬಾ ಸಣ್ಣ ಜಾತಿ ಹಣ್ಣು ಇದೆ, ದೊಡ್ಡ ಜಾತಿ ಹಣ್ಣುದು ಇದೆ ಇದು.
ಹಾಂ ಹಾಂ. ಇದೆಲ್ಲ ಈ ಸ್ಥಳೀಯವಾಗಿ ಕಾಡಿನಲ್ಲಿ ಬೆಳೆಯುವಂಥ ಗಿಡಗಳೇ ಅಲ್ವಾ ಇವೆಲ್ಲ?
ಹಾ, ಇದು ಸ್ಥಳೀಯವಾಗಿ ಸಿಗುವಂಥದ್ದೇ ಎಲ್ಲ.
ಇದೆಲ್ಲ ಸ್ಥಳೀಯವಾಗಿ ಇದು ತಾರಿ ಗಿಡ ಅದು ಆಚೆ ಕಡೆದು.
ಹಾ, ದಾರೆ ಗಿಡ.
ಹೌದು. ಈ ಗಿಡಗಳನ್ನೆಲ್ಲ ಬೆಳೆಸ್ಲಿಕ್ಕೆ ನೀವು ಯಾವಾಗ ಪ್ರಾರಂಭ ಮಾಡ್ತೀರಿ?
ನಾವಿವಾಗ ಮೇ ತಿಂಗಳಿಂದ ಸಣ್ಣ ಕೊಟ್ಟೆಯಲ್ಲಿ ಬೆಳೆಸ್ತೀವಿ.
ಹಾಂ
4x6 ಅಂತ ಹೇಳ್ಬಿಟ್ಟು ಸಣ್ಣ ಕೊಟ್ಟೆಯಲ್ಲಿ 2:1:1 ಇದ್ರಲ್ಲಿ ಬೆಳೆಸ್ತೀವಿ.
ಹಾಂ ಹಾಂ. ಈ ಇದ್ರೊಳಗೆ ಬೆಳೆಸ್ತೀರಿ ನೀವು?
ತೋರಿಸ್ತೀವಿ ಬನ್ನಿ. ಹಾ, ಇದ್ರೊಳಗೆ ಬೆಳೆಸ್ತೀವಿ.
ಹಾಂ. ಓ, ಇಲ್ಲಿ ಗಿಡಗಳನ್ನು ಬೆಳೆಸ್ತಾನೂ ಇದ್ದೀರಲ್ಲ ನೀವು ಇಲ್ಲಿ?
ಹಾ, ಬೆಳೆಸ್ತಾ ಇದೀವಿ.
ಹೌದು ಹೌದು ಹೌದು.
ಈ ತರ ಈ ಸೈಜಿನ 4x6 bag ಅಂತ ಹೇಳ್ಬಿಟ್ಟಿದ್ದು.
ಹಾಂ ಹಾಂ ಹಾಂ.
ಇದರಲ್ಲಿ
ಈಗಲೂ ನೀವು ಇಲ್ಲಿ ಈಗ ಬೀಜ ಹಾಕ್ತಾ ಇದ್ದೀರಾ ಇವಾಗ ನೀವು?
ಈಗ ಬೀಜನ ಕೆಲವೊಂದಿಷ್ಟು ಇದ್ರಲ್ಲಿ ಹಾಕ್ತೀವಿ, ಡೈರೆಕ್ಟ್ ಬರುವಂಥದ್ದು.
ಹಾಂ ಹಾಂ
ಕೆಲವೊಂದಿಷ್ಟು ಬೆಡ್ಡಿಗೆ ಹಾಕ್ತೀವಿ.
ಹಾಂ ಹಾಂ ಹಾಂ
ಬೆಡ್ಡಿಗೆ ಹಾಕಿ ಅದು ಹುಟ್ಟಿದ ನಂತರ ಅದನ್ನ ತೆಗೆದು ಇದಕ್ಕೆ TP ಮಾಡ್ಕೊಂತೀವಿ.
ಹಾಂ.
ಬರುವ ವರ್ಷ ಮಳೆಗಾಲಕ್ಕೆ ಬೇಕಾಗುವ ಗಿಡಗಳ ತಯಾರಿ ಈ ವರ್ಷ ಮೇ ತಿಂಗಳಿನಿಂದಲೇ ಶುರುವಾಗುತ್ತದೆ. ಮೊದಲು ಮಡಿಗಳಲ್ಲಿ ಬೀಜ ಬಿತ್ತಿ ತಯಾರಿಸಿದ ಸಸಿಗಳನ್ನು ಪ್ಲಾಸ್ಟಿಕ್ ಕೊಟ್ಟೆಗಳಿಗೆ ಹಾಕಿ ಹಸಿರು ಮನೆಯಲ್ಲಿರಿಸಿ ಜೋಪಾನ ಮಾಡಲಾಗುತ್ತದೆ.
ಸುಮಾರು ಎಷ್ಟು ಜಾತಿ ಗಿಡಗಳನ್ನು ನೀವು ಇಲ್ಲಿ ಬೆಳೆಸ್ತಾ ಇದ್ದೀರಿ?
ಈ ಸಲ 2024-25ರಲ್ಲಿ 44 ಜಾತಿ ಮಾಡಿದ್ದೀವಿ.
ಗಿಡಗಳನ್ನು ತಯಾರು ಮಾಡ್ಲಿಕ್ಕೆ ಈಗಲೇ ಶುರು ಮಾಡಿಬಿಡ್ತೀರಿ ನೀವು?
ಹಾ, ಇವಾಗಲೇ ಸ್ಟಾರ್ಟ್ ಮಾಡಬೇಕು.
ಈ ಮಳೆಗಾಲದಲ್ಲೇ ಶುರು ಮಾಡ್ತೀರಿ?
ಈ ಮಳೆಗಾಲದಲ್ಲಿ ಈ ಥರ ಬ್ಯಾಗಲ್ಲಿ ಬೆಳೆಸ್ಕೊಂಡು ಆನಂತರ ಸೆಪ್ಟೆಂಬರ್ ಟೈಮಲ್ಲಿ 8x12ಗೆ ಶಿಫ್ಟ್ ಮಾಡ್ತೀವಿ.
ಹಾಂ,
ಇದನ್ನ ರೀಬ್ಯಾಗ್ ಮಾಡಿಬಿಡೋದು.
ಅದನ್ನು ಮತ್ತೆ ಮಾಡ್ತೀರಿ. ಅದು ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಆ ಥರ ಆ ಬ್ಯಾಗ್ ಇದೆ ಅಲ್ಲ, ಇದು 8x12 bag.
ಇದು ಈ ದೊಡ್ಡ ದೊಡ್ಡ ಬ್ಯಾಗು ನೀವು ಹೇಳ್ತಾ ಇರೋದು.
ಹಾಂ
ಈ ಥರ ಬ್ಯಾಗಿಗೆ ನೀವು ಶಿಫ್ಟ್ ಮಾಡ್ತೀರಿ, ಸೆಪ್ಟೆಂಬರ್ ಟೈಮಿಗೆ ಶಿಫ್ಟ್ ಮಾಡ್ತೀರಿ.
ಹಾಂ ಹಾಂ, ಸೆಪ್ಟೆಂಬರ್ ಟೈಮಿಂದ ಸ್ಟಾರ್ಟ್ ಮಾಡ್ತೀವಿ.
ಈ ಬ್ಯಾಗ್ನಲ್ಲಿ ಇರೋದನ್ನು ನಾಟಿ ಮಾಡೋದು ಯಾವಾಗ ನೀವು ಇದನ್ನು?
ಇದನ್ನ ಇವಾಗ ಮೇ ಮಾನ್ಸೂನ್ ಯಾವಾಗ ಶುರುವಾಗತ್ತಲ್ಲ ಅವಾಗಿಂದ ಜಂಗಲ್.
ಮೇ ನಾಟಿ ಶುರು ಮಾಡ್ತೀರಿ.
ಇದು ಮುರುಗ್ಲು.
ಮುರುಗ್ಲು, ಮುರುಗ್ಲು ಬೆಳಿತೀರಿ ನೀವು.
ಹಾ, ಮುರುಗ್ಲು ಮತ್ತೆ ರಾಮಪತ್ರೆ, ಇದೆಲ್ಲ ಮೆಡಿಸಿನಲ್ಲಿಗೂ ಬರ್ತದೆ.
ಈ ಹಾಂ ರಾಮಪತ್ರೆ. ಹ್ಞೂ, ಹೌದು ಹೌದು.
ರಾಮಪತ್ರೆ, ಮುರುಗ್ಲು, ಮತ್ತೆ ಇದು ಬಿಲ್ವಪತ್ರೆ,
ಪತ್ರೆ, ಬಿಲ್ವ ಪತ್ರೆ. ಹೌದು.
ಇದು ಸೀತಾ ಅಶೋಕ ಅಂತೇಳಿ, ಇದನ್ನು ಮೆಡಿಸಿನಲ್ಲಿಗೆ ಬರುತ್ತೆ.
ಹಾಂ. ಈ ಗಿಡಗಳನ್ನು ಬೆಳೆಸಿ ನೀವು ಈಗ ಏನು ಮಾಡ್ತೀರಿ? ಕಾಡಿನಲ್ಲೇ ನಾಟಿ ಮಾಡ್ತೀರಿ.
ಹಾ, ಕಾಡಿನಲ್ಲಿ ಮಾಡ್ತೀವಿ. ಮತ್ತೆ ರೈತರಿಗೆ ಕೊಡೋದಕ್ಕೋಸ್ಕರನು ಬೆಳೆಸಿದೀವಿ.
ಈಗ ರೈತರು ಬಂದು ತಗೊಳ್ಬೇಕು ಅಂದ್ರೆ ಇದಕ್ಕೆ ಏನು ಮಾಡಬೇಕು ರೈತರು?
ಅವರಿಗೆ KAPY ಅಂತ ಹೇಳಿ ಒಂದು ಯೋಜನೆ ಇದೆ, ಅದರಲ್ಲೂ ತಗೊಳ್ಬೋದು.
ಹಾಂ ಹಾಂ
ನಂತರ RSPD ಅಂತ ಹೇಳಿ ರೈತರಿಗೋಸ್ಕರ ಒಂದು ಯೋಜನೆ ಇದೆ.
ಹಾಂ
ಅದರಲ್ಲಿ ಒಂದು ಗಿಡಕ್ಕೆ 6 ರೂಪಾಯಿ ಅಂತೆ ಬೀಳ್ತದೆ.
ಹಾಂ ಹಾಂ
ಅದಕ್ಕೆ ಆಧಾರ್ ಕಾರ್ಡು, ಅವ್ರದ್ದು ಫೋಟೋ, ಬ್ಯಾಂಕ್ ಪಾಸ್ಬುಕ್ಕು ಇದನ್ನೆಲ್ಲ ಆಫೀಸಿಗೆ ಕೊಟ್ಟು ಒಂದು ಲೆಟ್ರ್ ಮಾಡಿಸ್ಕೊಂಡು ಬಂದು ತೊಗೊಂಡು.
ಹಾಂ. ಅಲ್ಲಿ ಮಂಚಿಕೆರೆ ನಿಮ್ಮ ಆಫೀಸಿಗೆ ಹೋಗಿ ಅವ್ರು ಅದೆಲ್ಲ ಮಾಡ್ಕೊಂಡು ಇಲ್ಲಿ ಬರಬೇಕು. ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಬೇರೆ?
ಇಲ್ಲಿ ನಾನೊಬ್ಳು ಬೀಟ್ ಫಾರೆಸ್ಟು, ಅವನು ವಾಚ್ LOG ಅಂತ ಹೇಳಿ ಅವರು ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಹಾಂ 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 ಹಾಂ.
ಮತ್ತೆ ಲೇಬರ್ ಬರ್ತಾರೆ.
ಲೇಬರ್. ನೀವು 2 ಜನ ಇಲಾಖೆಯಿಂದ ಇರ್ತೀರಿ, ಅದು ಬಿಟ್ಟು ಬಾಕಿಯವರೆಲ್ಲ ಲೇಬರ್ ಬರ್ತಾರೆ.
ಹಾಂ, ಲೇಬರ್ ಬರ್ತಾರೆ.
ಲೇಬರ್ ಬರ್ತಾರೆ. ಈಗ ನೀವು ಈಗ ಬೀಜ ತರೋದು ಇದೆಲ್ಲ ಯಾರು, ಇದನ್ನ ನಿರ್ವಹಣೆಯನ್ನು ಯಾರು ಮಾಡ್ತಾರೆ ಇದನ್ನ?
ಬೀಜ ಕೆಲವೊಂದಿಷ್ಟನ್ನ ಧಾರವಾಡ, ಮೈಸೂರು, ಶಿವಮೊಗ್ಗ ಈ ಕಡೆಯಿಂದ ತರಿಸ್ತೀವಿ. ಇಲ್ಲೇ ಸಿಗುವಂಥ ಬೀಜಗಳನ್ನ ನಮ್ಮ ಡಿಪಾರ್ಟ್ಮೆಂಟಿಂದಲೇ ನಾವು ಕಲೆಕ್ಟ್ ಮಾಡಿಸ್ತೀವಿ.
ನೀವೇ ಕಲೆಕ್ಟ್ ಮಾಡಿ
ನಮ್ಮ ಸಿಬ್ಬಂದಿಗಳೇ ಕಲೆಕ್ಟ್ ಮಾಡ್ತಾರೆ. ಕಲೆಕ್ಟ್ ಮಾಡಿ ತಂದು ನಾವಿಲ್ಲಿ ಟ್ರೀಟ್ಮೆಂಟ್ ಮಾಡಿ ನಾವೇ ಹಾಕ್ಕೊಳ್ತೀವಿ.
ನೀವೇ ಹಾಕ್ಕೊಳ್ತೀರಿ. ಕೆಲಸಕ್ಕೆ ತುಂಬಾ ಜನ ಬೇಕಾಗ್ತಾರೆ ನೀವು.
ಹಾಂ, ಬೇಕಾಗುತ್ತೆ.
ಅದನ್ನ ಎಲ್ಲಿಂದ ಕರ್ಕೊಳ್ತೀರಿ? ಲೇಬರ್ ಎಲ್ಲಿಂದ ತರ್ತೀರಿ ನೀವು?
ಲೇಬರ್ ನಾವು ಹನುಮಾಪುರ, ರಾಮಾಪುರ ಆ ಕಡೆಯಿಂದ ಬರ್ತಾರೆ.
ಅವ್ರನ್ನ
ಇಲ್ಲಿ ಲೋಕಲ್ ಆಗಿ ಸ್ವಲ್ಪ ಲೇಬರ್ದೆಲ್ಲ ಕಷ್ಟ ಇದೆ.
ಕಷ್ಟ ಇದೆ.
ಹಾಂ, ಅದಕ್ಕೇನೆ ಹೊರಗಡೆಯಿಂದ ಕರೆಸ್ತಾರೆ.
ಹಾಂ ಹಾಂ
ಇದು ಮಹಾಗನಿ ಅಂತ ಹೇಳಿ, ಇದು ರೈತರಿಗಾಗಿ ಬೆಳೆಸಿರೋದು.
ಹಾಂ ಹಾಂ
ಇದು ಒಂದು 10 ವರ್ಷದಲ್ಲಿ ನಾಟನೂ ಸಿಗ್ತದೆ.
ದೊಡ್ಡ ಗಿಡ ಆಗ್ಬಿಡ್ತದೆ ಇದು.
ಹಾಂ, ದೊಡ್ಡ ಮರ ಆಗ್ತದೆ.
ಇದನ್ನ ರೈತರು ಒಯ್ತಾ ಇದ್ದಾರಾ?
ಹಾಂ, ರೈತರು ಒಯ್ತಾ ಇದ್ದಾರೆ, ತುಂಬಾ ಖುಷಿ ಪಟ್ಟು ಒಯ್ತಾ ಇದ್ದಾರೆ ಇದನ್ನ.
ನೀವು ಕಾಡಿನಲ್ಲೂ ಹಚ್ಚುತ್ತೀರಿ ನೀವು ಇದನ್ನು?
ಹಾಂ, ಕಾಡಿನಲ್ಲೂ ಹಚ್ತೀವಿ, ಮತ್ತೆ ರೈತರು ಜಾಸ್ತಿ ತಗೊಂಡು ಹೋಗ್ತಿದ್ದಾರೆ ಇದು.
ಕಾಡಿನಲ್ಲೂ ಹಚ್ಚುತ್ತೀರಿ, ತಗೊಂಡು ಹೋಗ್ತಾರೆ.
ಇದು ಮತ್ತೆ ಹಲಸುನು ಅಷ್ಟೇ.
ಹಾಂ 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 ಆ ಕಡೆ ಇರೋದು. ಹೌದು ಹೌದು.
ಹಾಂ, ಹಲಸು.
ಇದು ಬರಣಿಗೆ ಅಲ್ಲ, ಇದು ಬರಣಿಗೆ.
ಹಾಂ, ಬರಣಗಿ.
ಹೌದು ಹೌದು. ಈಚೆ ಕಡೆ ಹಲಸು ಇದು.
ಹಾಂ, ಅದು ಹಲಸು.
ಹೌದು. ಇದೆಲ್ಲ ಈಗ ಎಷ್ಟು ತಿಂಗಳ ಗಿಡಗಳು ಇದು? ಒಂದು ವರ್ಷದ ಅಥವಾ?
ಇದೀಗ ಹಾಂ ಒಂದು ವರ್ಷದ್ದೇ. ಅಂದ್ರೆ ಈಗ ಸೆಪ್ಟೆಂಬರ್ದಲ್ಲಿ ರೀಬ್ಯಾಗ್ ಮಾಡ್ತೀವಿ.
ಹಾಂ,
ಅಂದ್ರೆ ಮೇದಿಂದ ಮೇದ್ವರೆಗೆ ಒಂದು ವರ್ಷ ಆಯ್ತು.
ಒಂದು ವರ್ಷ ಮಾಡಿದ್ರು.
ಹಾಂ,
ತುಂಬ ಚೆನ್ನಾಗಿ ಬೆಳೆಸಿದ್ದೀರಿ ಇದನ್ನ. ಇದೀಗ ಸುಮಾರು ಎಷ್ಟು ಹೆಕ್ಟೇರ್ ಜಾಗದಲ್ಲಿ ಇದೆ ಬೈರೆ ಇದು?
ಇದು 1.9 ಹೆಕ್ಟೇರ್ ಜಾಗದಲ್ಲಿ.
ಒಂದು ಸುಮಾರು ಒಂದು 2 ಹೆಕ್ಟೇರ್ ಹತ್ರ ಹತ್ರ ಇದೆ ಅಲ್ವಾ?
ಹ್ಞೂ ಹ್ಞೂ
ಇಷ್ಟೆಲ್ಲ ಗಿಡಗಳನ್ನು ಬೆಳೆಸ್ತೀರಲ್ಲ ನೀವು, ಬೆಳೆಸಬೇಕಾದ್ರೆ ನೀವೀಗ ನೀರಿನ ವ್ಯವಸ್ಥೆ ಬೇಕು ಇದಕ್ಕೆ.
ಹ್ಞೂ. ಹಾಂ, ಕೆಳಗಡೆ ಒಂದು ಬಾವಿ ತೋಡಿದ್ದೀವಿ ಅದು.
ಅದನ್ನು ಏನು ಮಾಡಿದ್ದೀರಿ ನೀವು? ಹಾಂ ಹಾಂ ಅಂದರೆ ಓಪನ್ ವೆಲ್ ಮಾಡಿದ್ದೀರಿ.
ಹಾಂ, ಓಪನ್ ವೆಲ್.
ಹಾಂ,
ಆನಂತರ ಮೇಲ್ಗಡೆ ಗುಡ್ಡ ಇದೆ.
ಜರಿ ಇದೆ ಒಂದಲ್ಲ, ಆ ಗುಡ್ಡದಿಂದ ಬರ್ತಿದೆ ಒಂದು 2 ಕಿಲೋಮೀಟರ್ ಇಂದ ಅಲ್ಲ, ಅದನ್ನು
ಹಾಂ, ಜರಿ ಇದೆ, ಜರಿಯಿಂದ ಬರುತ್ತೆ. ಹಾಂ, ಅದಕ್ಕೆ ಏನು ಕರೆಂಟ್ ವ್ಯವಸ್ಥೆ ಏನು ಬೇಡ, ಹಾಗೆ ಪೈಪ್ ಲೈನಲ್ಲಿ ಬರುತ್ತೆ ಅದು.
ಪೈಪ್ ಲೈನಲ್ಲಿ ತಂದು ಬಿಟ್ಟಿದ್ದೀರಿ. ಅದೀಗ ನಿಮ್ಗೆ ಇಲ್ಲಿ ವರ್ಷಾವಧಿ ನೀರು ಸಾಕಾಗ್ತದೆ ಅಲ್ಲ ಬೇರೆ? ಇದು ಸಾಕಾಗ್ಬಿಡ್ತದೆ, ಜರಿ ನೀರೇ ನಿಮ್ಗೆ ಸಾಕಾಗ್ತದೆ.
ಹಾಂ, ಇದು ಸಾಕಾಗ್ತದೆ. ಹ್ಞೂ. ಹಾಂ, ಜರಿ ನೀರೇ ಸಾಕಾಗುತ್ತೆ.
ಇದು ತುಂಬ ಒಂದು ವಿಶೇಷವಾದಂಥ ಒಂದು ಇಲ್ಲಿ ಪರಿಸರದಲ್ಲಿ ಅಲ್ಲ.
ಹ್ಞೂ.
ನಿಮಗೆ ಇಲಾಖೆಯ ಸಹಕಾರ ಚೆನ್ನಾಗಿರ್ಬೇಕಲ್ಲ ಇದನ್ನ. ಯಾರು ಇದನ್ನೆಲ್ಲ ನೋಡ್ಕೊಳ್ಳಿಕ್ಕೆ?
ಹಾಂ, ನಮ್ಮ
ಯಾರು ರೇಂಜರ್ ಸಾಹೇಬರು ಬರ್ತಾರ ಅಥವಾ DF ಅವರು ಎಲ್ಲರೂ?
ಹಾಂ ಎಲ್ಲರೂ ವಿಸಿಟ್ ಮಾಡ್ತಾರೆ. DFO, ACF sir ಎಲ್ಲರೂ ವಿಸಿಟ್ ಮಾಡ್ತಾರೆ.
ಹಾಂ,
RFO sir ಅಂದರೆ ವಾರಕ್ಕೊಂದ್ಸಲ ಇಲ್ಲದಿದ್ರೆ 4 ದಿನಕ್ಕೊಂದ್ಸಲ ಬಂದು ವಿಸಿಟ್ ಮಾಡಿ ನಮ್ಗೆ ಅವ್ರ ಮಾರ್ಗದರ್ಶನದಲ್ಲೇ ನಾವು ಇದನ್ನ ಮಾಡ್ತಿರೋದು.
ಬಂದೇ ಬರ್ತಾರೆ ಇಲ್ಲಿ. ಹಾಂ ಹಾಂ.
ಈ ವರ್ಷ ಪ್ರತಿ ವರ್ಷಕ್ಕಿಂತ ಸ್ವಲ್ಪ ಚೆನ್ನಾಗೇ ಆಗಿದೆ.
ಈ ನರ್ಸರಿಯ ಒಂದು ವಿಶೇಷತೆ ಅಂದರೆ ನಮ್ಮ ಸ್ಥಳೀಯವಾಗಿ ಬೆಳತಕ್ಕಂಥ ಗಿಡ. ಮೊದಲಾದ್ರೆ ಏನಿತ್ತು, ಅಕೇಸಿಯಾ ಬೆಳೆಸೋದು, ಆ ನಂತರದಲ್ಲಿ ಬೇರೆ ಬೇರೆ ಗಿಡಗಳನ್ನು ಇಲ್ಲಿಯ ಪರಿಸರಕ್ಕೆ ಹೊಂದದೇ ಹೋದಂಥ ಗಿಡಗಳನ್ನು ಬೆಳೆಸ್ತಾ ಇದ್ರು. ಈಗ ಹಾಗಿಲ್ಲ. ಈ ನರ್ಸರಿ ಇಲ್ಲಿ ನಾನು ನೋಡ್ತಾ ಇದ್ದೆ ಈಗ 4 ವರ್ಷದಿಂದನೂ ಸ್ಥಳೀಯವಾಗಿ ಇಲ್ಲಿ ಬೆಳತಕ್ಕಂಥ ಗಿಡಗಳನ್ನು ಇಲ್ಲಿ ಬೆಳೆಸ್ತಾ ಇದ್ದಾರೆ. ನೋಡಿ, ಇದು ಕೌಲು, ಮತ್ತಿ, ಹೀಗೆ ಇಲ್ಲಿ ಹೊನಗಲು ಅಂತ ಹೇಳ್ತೇವೆ ನಾವು, ಅವ್ರು ಕಿಂದಳ ಅಂತ ಹೇಳ್ತಾರೆ. ಇಂಥ ಗಿಡಗಳನ್ನೆಲ್ಲ ಇಲ್ಲಿ ಬೆಳೆಸೋದ್ರಿಂದ ಈ ಪರಿಸರಕ್ಕೆ ಹೊಂದಾಣಿಕೆ ಆಗುವಂಥ ಗಿಡಗಳನ್ನ ಇಲ್ಲಿ ನಾಟಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇದು ರೈತರಿಗೂ ಸಿಗೋದ್ರಿಂದ ಒಂದು ವಿಶೇಷವಾದಂಥ ನರ್ಸರಿ. ತೇಗಾನು ನೀವು ಬೆಳೆಸಿದ್ದೀರಿ, ಇದನ್ನ ಎಲ್ಲಿಗೆ ಒಯ್ತೀರಿ ನೀವು ಇದನ್ನು?
ಹ್ಞೂ
ಇದಕ್ಕೆಲ್ಲ ಬೇರೆ ಸಪರೇಟ್ ಒಂದು ನೆಡುವಂಥ ಕ್ಷೇತ್ರವನ್ನ ಇರ್ತದೆಯಾ ಅಥವಾ?
ಹ್ಞೂ. ಹಾಂ, ಅದು ಪೂರ್ತಿ ಕ್ಲಿಯರ್ ಫೀಲ್ಡ್ ಏರಿಯಾ ಅಂತೇಳಿ ಮಾಡಿರ್ತಾರೆ. ಈಗ ಆಲ್ರೆಡಿ ಸಾಗವಾನಿ ಪ್ಲಾಂಟೇಶನ್ ಇರೋದನ್ನ ಕಟಿಂಗ್ ಮಾಡಿರ್ತಾರಲ್ವ, ಆ ಜಾಗದಲ್ಲಿ ತಗೊಂಡೋಗಿ ನಡ್ತಾರೆ.
ಹಾ ಹಾ ಅದನ್ನ ಇಲ್ಲಿ ಈ ಕಾಡಿನಲ್ಲಿ ನೀವು ಅದನ್ನ ಇದನ್ನ ನಾಟಿ ಮಾಡೋದಕ್ಕೆ.
ಮತ್ತೆ ರೈತರಿಗೆ 22,360 ಗಿಡಗಳಿದೆ, ರೈತರಿಗೋಸ್ಕರನೇ ಬೆಳೆಸಿದ್ದೀವಿ.
ಹಾ ಹಾ ಈಗ ಇಲ್ಲೆಲ್ಲ ಸುಮಾರು ಜೊತೆ ಗಿಡಗಳನ್ನು ನೀವು ತೆಗೆದು ಬಿಟ್ರಿ ಇಲ್ಲಿಂದ ಅಲ್ಲ?
ಹಾ, ಎಲ್ಲ ಅದೇ ಪ್ಲಾಂಟೇಶನ್ ಟ್ರಾನ್ಸ್ಪೋರ್ಟೇಷನ್ ನಡೀತಾ ಇದೆ.
ಹೌದು. ಹಾಂ ಹಾಂ ಹಾಂ. ಬಿದಿರು ಯಾವ್ಯಾವ ಜಾತಿ ಬಿದಿರು ಇದೆ ಇಲ್ಲಿ ಬೇರೆ?
ಬಿದ್ರು 3 ಜಾತಿ ಇದೆ. ಕೊಳಲು ಬಾಂಬು ಅಂತ ಹೇಳಿ ವಾಟೆ ಮಟ್ಟಿ ಅಂತ ಕರೀತಾರೆ, ಅದೊಂದು ಜಾತಿ ಇದೆ.
ಹಾಂ ಹಾಂ, ಗೊತ್ತು, ನಾವು ಸಣ್ಣವ್ರು ಇರ್ಬೇಕಾರೆಲ್ಲ ಇತ್ತದು. ಹಾಂ
ಮತ್ತೆ ಅದು ಬಾಂಬುಸ ವಲ್ಗಾರಿಸ್ ಅಂತ ಕರೀತಾರೆ. ಅದು ಮತ್ತೊಂದು ಟುಲ್ಡಾ ಬಾಂಬು ಅಂತೇಳಿ.
ಹಾಂ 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 ಹಾಂ. ಮೂರು ಜಾತಿ ಇದೆ ಇಲ್ಲಿ ಒಟ್ಟು. ಈಗ ಇದನ್ನು ನೀವು ರೈತರಿಗೆ ಬೇಕಂದ್ರೆ ಕೊಡ್ತೀರಿ ನೀವು.
ಹಾ, ಕೊಡ್ತೀವಿ
ಈಗ ಕೊಳಲು ಬಾಂಬನ್ನು ಎಲ್ಲಿ ನಾಟಿ ಮಾಡ್ತೀರಿ ನೀವು? ನೀವೇ ಪ್ಲಾಂಟೇಶನ್ನಿಗೆ ನೆಡ್ತೀರಾ ಅಥವಾ ನೆಡ್ತಾ ಇದ್ದೀರಿ?
ಅದನ್ನ. ಇಲ್ಲ, ಪ್ಲಾಂಟೇಶನ್ಗೆ ನಡ್ತಾರೆ. ಹಾ, ಅದು ಈಗ ನದಿ ಸೈಡ್ ಎಲ್ಲ ತಗೊಂಡೋಗಿ ಹಳ್ಳ ಇರತ್ತಲ್ವಾ, ಅದ್ರ ಸೈಡಿಗೆ ಬೆಳೆದ್ರೆ ಹಾಕಿದ್ರೆ ಅದಕ್ಕೆ ಸಾವೇ ಇಲ್ಲ.
ಅದನ್ನ ನೆಡ್ತೀರಿ. ಹಾಂ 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 ಹಾಂ. ಹೌದು, ಅಲ್ಲಿ ನೀರಿನ ಅಂಚಿನಲ್ಲೇ ಅದು ಬೆಳೆಯೋದು ಅದು. ಹೌದು
ಅದಕ್ಕೇನೆ ಮತ್ತೆ ಚೆನ್ನಾಗೂ ಬರ್ತದೆ.
ಹೌದು ಹೌದು
ಈಗ ರೈತರು, ಈಗ ಜನರೆಲ್ಲ ಕೇಳ್ತಾರೆ ಇದು ಬಿದ್ರನ್ನ ಹಾಕಿ ಅಂತೇಳಿ.
ಹೌದು
ಬಿದ್ರಿ ಇದ್ದಲ್ಲಿ ಸ್ವಲ್ಪ ನೀರಿನ ಪ್ರಮಾಣನೂ ಜಾಸ್ತಿ ಇರ್ತದೆ ಅಂತೇಳಿ ಬಿದ್ರನ್ನ ಬೆಳೆಸ್ರಿ ಅಂತ ಕೇಳ್ತಿದ್ದಾರೆ.
ಹೌದು ಹೌದು. ನೀವು ರೈತರಿಗೂ ಇದನ್ನು ಹೇಳ್ತೀರಿ ನೀವು.
ಹಾ, ಹೇಳ್ತೀವಿ.
ಓಕೆ. ಇದು ಸಿಬ್ಬಂದಿಗಳು ಉಳಿಲಿಕ್ಕೆ ಅಂತ ಮಾಡಿರ್ತಕ್ಕಂಥ ಒಂದು ಕ್ವಾರ್ಟರ್ಸು. ಅದರ ಪಕ್ಕದಲ್ಲೇ ಒಂದು ನೀರಿನ ಟ್ಯಾಂಕ್ ಇದೆ. ಇಲ್ಲಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಜರಿ ಇದೆ. ಆ ಜರಿಯಿಂದಾನೇ ಪೈಪ್ ಲೈನನ್ನು ಮಾಡಿ ಇಲ್ಲಿಗೆ ನೀರು ಬರುವ ಹಾಗೆ ಮಾಡಿದ್ದಾರೆ. ಇದು ಇಲ್ಲಿಯ ನೀರಿನ ಟ್ಯಾಂಕ್.
ಮಳೆಗಾಲ ಶುರುವಾಗಿರುವುದರಿಂದ ಗಿಡಗಳ ನಾಟಿ ಕಾರ್ಯವೂ ಶುರುವಾಗಿದೆ. ಹಾಗಾಗಿ ನರ್ಸರಿಯಿಂದ ಪ್ಲಾಂಟೇಶನ್ಗಳಿಗೆ ಗಿಡಗಳ ಸಾಗಾಟ ನಡೆಯುತ್ತಿದೆ.
ಈ ನರ್ಸರಿಯ ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಕಾಂಪೋಸ್ಟ್ ಗೊಬ್ಬರಗಳನ್ನು ಇಲ್ಲೇ ತಯಾರು ಮಾಡ್ಕೊಳ್ತಾರೆ ಇವರು. ಬಯರ್ ಹೇಳಿ, ಈ ಗೊಬ್ಬರ ತಯಾರಿಕೆ ಬಗ್ಗೆ ನಮ್ಗೊಂಚೂರು ಹೇಳಿ ಬಯರ್ ಇದನ್ನು.
ಇದು ಹಸಿ ಎಲೆ ಮತ್ತೆ ಒಣ ದರ್ಕ್ ಇರ್ತದಲ್ಲ, ಅದನ್ನ ಹಾಕ್ತಿವಿ.
ಹಾಂ ಹಾಂ
ಆ ನಂತರ ಅದಕ್ಕೆ ಎರೆಹುಳು 15 ದಿನ ಕೊಳಿಬೇಕದು.
ಹಾಂ
ಅದ್ರ ನಂತರ ಎರೆಹುಳು ತಂದು ಬಿಡ್ತೀವಿ.
ಹಾಂ.
ಎರೆಹುಳು ಒಂದ್ ತಿಂಗಳಿಗೆ ರೆಡಿ ಆಗುತ್ತೆ, ಗೊಬ್ಬರ ರೆಡಿ ಆಗುತ್ತೆ.
ಒಂದೇ ತಿಂಗಳಕ್ಕೆ ಇದು ಎರೆಹುಳದ ಗೊಬ್ಬರ ರೆಡಿ ಆಗಿಬಿಡ್ತದೆ ಇಲ್ಲಿ.
ಹಾ, ರೆಡಿ ಆಗುತ್ತೆ.
ಹಾಂ
ಅದಕ್ಕೆ ದಿನ ಬೆಳಗ್ಗೆ ಸಂಜೆ ಅದಕ್ಕೆ ಎಷ್ಟು ನೀರು ಬೇಕಾಗುತ್ತೆ, ತುಂಬಾ ನೀರು ಕೊಡೋದಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀವಿ ಬೆಳಗ್ಗೆ ಮತ್ತೆ ಸಂಜೆ.
ಹಾಂ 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 ಹಾಂ.
ಆನಂತರ ಇದ್ರ ಕಟ್ಟೆಯಲ್ಲಿ ನೀರು ನಿಲ್ಸಿಡ್ಬೇಕು.
ಓ, ಸುತ್ತಲೂ ಈ ಇರುವೆ ಬರಬಾರ್ದು ಅಂತ ನೀವು ಕಟ್ಟೆಯಲ್ಲಿ ನೀರು ನಿಲ್ಲಿಸಿಡ್ತೀರಿ.
ಇರುವೆ ಬರಬಾರ್ದಂತ ಈ ಕಟ್ಟೆಯಲ್ಲಿ ನೀರು ನಿಲ್ಸಿಡ್ತೀವಿ.
ಹಾಂ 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 ಹಾಂ. ನಿಮ್ಗೆ ಈ ಗೊಬ್ಬರನೇ ಸಾಕಾಗ್ತದೆ ಗಿಡಗಳಿಗೆ ಅಥವಾ ಬೇರೆ ಗೊಬ್ಬರನ ತಗೊಳ್ತೀರಾ ನೀವು?
ಈ ಗೊಬ್ಬರ ನಾವು ರೀಬ್ಯಾಗ್ ಮಾಡೋ ಟೈಮಲ್ಲಿ ಗೊಬ್ಬರ ತರಿಸ್ತೀವಿ.
ಹಾಂ ಹಾಂ
ಈಗ ಸ್ಥಳೀಯವಾಗಿ ಸಿಗುವಂಥ ಗೊಬ್ಬರವನ್ನ ತರಿಸ್ತೀವಿ, ಸಗಣಿ ಗೊಬ್ಬರನೇ ತರಿಸ್ತೀವಿ.
ಹಾಂ ಹಾಂ ಹಾಂ.
ಆ ನಂತರ ನಾವು ಗಿಡಕ್ಕೆ ಎಕ್ಸ್ಟ್ರಾ ಹಾಕ್ತೀವಿ ಮೇಲ್ಗಡೆಯಿಂದ ಈ ಥರ ವರ್ಮಿ ಈ ಗೊಬ್ಬರ ಇಲ್ಲ, ಅದು ಯಾವುದು ಕೊಡೋದಿಲ್ಲ.
ಈ ಗೊಬ್ಬರ ಹಾಕ್ತೀರಿ? ಸರ್ಕಾರಿ ಗೊಬ್ಬರ ಯಾವ್ದಾದ್ರು ಕೊಡ್ತೀರಾ ಹೆಚ್ಚಿಗೆ? ಇಲ್ಲ.
ಜೀವಾಮೃತ ರೆಡಿ ಮಾಡಿ ಅದು ಪ್ರತಿ 12 ದಿನ, 12ರಿಂದ 15 ದಿನಕ್ಕೆ ಒಂದ್ಸಲ ಕೊಡ್ತೀವಿ ಅದನ್ನ.
ಅದು ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಿ ಬೇರೆ ನೀವು? ಹಾಂ
ಒಂದು 200 ಲೀಟ್ರ್ ಬ್ಯಾರಲಲ್ಲಿ ಒಂದು 10 kg ಸಗಣಿ ಗೊಬ್ಬರ, ಸಗಣಿ ತಂದು ಹಾಕ್ತೀವಿ.
ಹಾಂ ಹಾಂ ಹಾಂ.
5 kg ಆಕಳ ಗಂಜಲ, ಆ ನಂತರ 2 kg ದ್ವಿದಳ ಧಾನ್ಯದ ಪೌಡ್ರ್ ಹಾಕ್ತೀವಿ.
ಪೌಡ್ರ್ ಹಾಕ್ತೀರಿ.
ಆ ನಂತರ ಬದುವಿನ ಮಣ್ಣಿರತ್ತಲ್ವ, ಆ ಮಣ್ಣನ್ನು ತಂದು ಹಾಕ್ತೀವಿ.
ಹಾಂ, ಹೌದು ಹೌದು.
ಆ ನಂತರ 2 kg ಬೆಲ್ಲ ಹಾಕಬೇಕು.
ಅದನ್ನು ಹಾಕಿ ಚೆನ್ನಾಗಿ ತಿರುವಿ ಇಡ್ತೀರಿ. ಹಾಂ ಹಾಂ
ಅದನ್ನ ಒಂದು ಇದ್ರಲ್ಲಿ ಬ್ಯಾರಲಲ್ಲಿ ಹಾಕ್ಬಿಟ್ಟು ಪ್ರತಿದಿನ ಬೆಳಗ್ಗೆ ಸಂಜೆ ಬಲಗಡೆ ಸೈಡಿಂದನೇ ಹಿಂಗೆ ತಿರ್ಸ್ಬೇಕು.
ಹಾಂ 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 ಹಾಂ
ಅದನ್ನ ಮತ್ತೆ ಉರುಟ ತಿರ್ಸ್ಬಾರ್ದು. ಅದ್ರ ಜೀವಾಣು ಬದುಕಿರ್ಬೇಕಂತ ಅಂದ್ರೆ ಬಲಗಡೆ ಸೈಡಿಂದನೇ ತಿರ್ಸ್ಬೇಕು.
ಹಾಂ ಹಾಂ ಹಾಂ.
ಅದು ಒಂದು 12ರಿಂದ ಒಂದು 15 ದಿನದಲ್ಲಿ ರೆಡಿ ಆಗುತ್ತೆ.
ರೆಡಿ ಆಗ್ತದೆ.
ಪ್ರತಿ 12ರಿಂದ 15 ದಿನಕ್ಕೊಂದ್ಸಲ ನಾವು ಅದನ್ನೇ ಹಾಕೋದು.
ನೀವು ಗಿಡಕ್ಕೆ ಅದನ್ನೇ ಕೊಡ್ತೀರಿ? ಓಹೋ. ನೀವೀಗ ಈ ಹಸಿರು ಮನೆಯಿಂದ ಗಿಡವನ್ನು ಯಾವಾಗ ಹೊರಗೆ ತೆಗಿತೀರಿ ನೀವು?
ಇದನ್ನ ನಾವೀಗ ಸೆಪ್ಟೆಂಬರ್ ಟೈಮಲ್ಲಿ ಶಿಫ್ಟ್ ಮಾಡ್ತೀವಲ್ವಾ, ಅದಕ್ಕಿಂತ ಒಂದು ತಿಂಗಳ ಮೊದಲು ತೆಗೆದು ಬಿಡ್ತೀವಿ.
ಹಾಂ.
ಇಲ್ಲಿ ನರ್ಸರಿಯಲ್ಲಿ ಮತ್ತೆ ಫಾರೆಸ್ಟ್ ಇದ್ದಾರೆ, DRFO MS Swati ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಇದು ಯಲ್ಲಾಪುರ ಡಿವಿಷನ್ನ ಮಂಚಿಕೇರಿ ರೇಂಜ್ನಲ್ಲಿದೆ.
ಹಾಂ
ಅವರು DFO sir Harsha Banu DCF sir.
ಹಾಂ
ಆನಂತರ ACF Sangamesh Prabhakar ಅಂತ ಇದ್ದಾರೆ.
ಹಾಂ.
ಇವರೆಲ್ಲರ ಜೊತೆ ಪ್ರಸ್ತುತ RFO ಆಗಿ ಕಾರ್ಯನಿರ್ವಹಿಸುತ್ತಿರುವ ಬಸವರಾಜ ಬೋಚಹಳ್ಳಿಯವರು ಸೇರಿ ಈ ನರ್ಸರಿಯ ಇಂದಿನ ಈ ಸ್ಥಿತಿಗೆ ಕಾರಣೀಕರ್ತರಾದರೆ, ಹಿಂದೆ ಇದಕ್ಕೊಂದು ಸ್ಪಷ್ಟವಾದ ರೂಪುರೇಷೆ ಕೊಟ್ಟು ಹೋದ ಇಲಾಖೆಯ ಕೆಲವು ಅಧಿಕಾರಿಗಳಿದ್ದಾರೆ. ಅವರಲ್ಲಿ ಮಂಚಿಕೇರಿಯಲ್ಲಿ RFO ಆಗಿದ್ದ ಮಹೇಶ್, ACF ಆಗಿದ್ದ ಹಿಮಾವತಿ ಭಟ್ ಮತ್ತು ತುಂಬಾ ಮುತುವರ್ಜಿಯಿಂದ ಕೆಲಸ ನಿರ್ವಹಿಸುತ್ತಿದ್ದ ಫಾರೆಸ್ಟ್ ಕಲ್ಲಪ್ಪ ಬರದೂರ್ ಮೊದಲಾದವರು ಪ್ರಮುಖರಾಗಿರುತ್ತಾರೆ.
ಎಲ್ಲೋಜಿಯವರೇ ನಮಸ್ಕಾರ.
ಹ್ಞೂ ಸರ್.
ನೀವಿಲ್ಲಿ ಏನು ಕೆಲಸ ಮಾಡ್ತೀರಿ ನರ್ಸರಿಯಲ್ಲಿ?
ನರ್ಸರಿಯಲ್ಲಿ ವಾಚ್ಮನ್ಗೆ ಕೆಲಸ ಮಾಡ್ತಾರೆ. ಇಲ್ಲಿ ಎಲ್ಲ ಗಿಡಗಳಿಗೆ ನೀರು ಬಿಡುವುದು ಮತ್ತೆಲ್ಲ ಸಸಿಗಳನ್ನು ಎಲ್ಲ ಜವಾಬ್ದಾರಿಯಿಂದ ಮಾಡೋದು ಮಾಡ್ತಾರೆ.
ಹ್ಞೂ, ಜೋಪಾನ ಮಾಡೋ ಕೆಲಸವನ್ನು ನೀವು ಮಾಡ್ತೀರಿ.
5 ವರ್ಷದಿಂದ ಇಲ್ಲಿದ್ದೇನೆ.
ಇಲ್ಲ.